Hi guys, welcome back to Food and Fun YouTube channel. ನಾನು ಇವತ್ತು ಕೋರಿ ರೊಟ್ಟಿಗೆ ಕೋಳಿ ಸಾಂಬಾರು ಮಾಡಬೇಕಂತಿದ್ದೇನೆ. ಇಲ್ಲಿ ನಾನು ಒಂದು ಬಣಲೆಗೆ ಸ್ವಲ್ಪ ಎಣ್ಣೆ, ಎರಡು ಇಡಿಯಷ್ಟು ಮೆಣಸು ತೆಗೆದುಕೊಂಡಿದ್ದೇನೆ. ಇದು ಯಾಕೆಂದರೆ ನಾನು ಎರಡೂವರೆ ಕೆ ಜಿ ಚಿಕನ್ ತೆಗೆದುಕೊಂಡಿದ್ದೇನೆ, ಅದಕ್ಕೆ ನಾನು ಎರಡು ಇಡಿಯಷ್ಟು ನಾನು ಒಣಮೆಣಸು ಹಾಕ್ತಿದ್ದೇನೆ. ನೀವು ಒಂದೂವರೆ ಕೆ ಜಿ ಅಲ್ಲ ಅಥವಾ ಒಂದು ಕೆ ಜಿ ತೆಗೆದುಕೊಂಡರೆ ಒಂದು ಇಡಿಯಷ್ಟು, ಒಂದೂವರೆ ಇಡಿಯಷ್ಟು ನೀವು ಹಾಕ್ಕೊಳ್ಬೋದು. ನಾನು ಇಲ್ಲಿ ಎರಡೂವರೆ ಕೆ ಜಿಗೆ ಇಷ್ಟು ಒಣಮೆಣಸನ್ನು ಹಾಕ್ತಿದ್ದೇನೆ. ಆಮೇಲೆ ನಾನು ಅರ್ಧ ಈರುಳ್ಳಿ ತೆಗೆದುಕೊಂಡಿದ್ದೇನೆ, ಐದು ಎಸಲು ಬೆಳ್ಳುಳ್ಳಿ ತೆಗೆದುಕೊಂಡಿದ್ದೇನೆ, ಎರಡು ಇಡಿಯಷ್ಟು ನಾನು ಕೊತ್ತಂಬರಿ ತೆಗೆದುಕೊಂಡಿದ್ದೇನೆ. ಇದು ಏಕೆಂದರೆ ನಾನು ಇದಕ್ಕೆ ಎರಡೂವರೆ ಕೆ ಜಿಗೆ ಎರಡು ಇಡಿಯಷ್ಟು ಕೊತ್ತಂಬರಿ ತೆಗೆದುಕೊಂಡಿದ್ದೇನೆ. ನೀವು ಬೇಕಾದರೆ ಒಂದೂವರೆ ಕೆ ಜಿ ಒಂದು ಕೆ ಜಿ ತೆಗೆದುಕೊಂಡಿದ್ದರೆ ಒಂದು ಇಡಿಯಷ್ಟು, ಒಂದೂವರೆ ಕೆ ಜಿಗೆ ಒಂದೂವರೆ ಇಡಿಯಷ್ಟು ನೀವು ಹಾಕ್ಕೊಳ್ಬೋದು. ಆಮೇಲೆ ಸ್ವಲ್ಪ ಗಸಗಸ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಏಳು ಎಂಟು ಕರಿಮೆಣಸು ಹಾಗೆ ಚೆನ್ನಾಗಿ ಮಾಡಿ ಫ್ರೈ ಮಾಡಬೇಕು. ಇಲ್ಲಿ ನಾನು ಗಸಗಸ ಹಾಕ್ತಿದ್ದೇನೆ. ಇದು ಯಾಕಂದರೆ ಕೋಳಿ ಸಾಂಬಾರಿಗೆ ನಾವು ಗಸಗಸ ಹಾಕಿದರೆ ತುಂಬಾ ಟೇಸ್ಟಾಗಿ ಬರುತ್ತೆ ಅದು. ಅದಕ್ಕೆ ನಾವು ಕೋಳಿ ಸಾಂಬಾರು ಮಾಡುವಾಗ ಯಾವಾಗಲೂ ಗಸಗಸ ಹಾಕಿ, ಮತ್ತು ತೆಂಗಿನಕಾಯಿ ತುರಿದ ಹಾಲಿದೆಯಲ್ಲ ಅದನ್ನು ನಾವು ಹಾಕ್ತೇವೆ. ಅದಕ್ಕೆ ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ. ನೀವು ಸ್ವಲ್ಪ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಅರ್ಧ ತೆಂಗಿನಕಾಯಿ ತುರಿಯನ್ನು ತೆಗೆದು ಚೆನ್ನಾಗಿ ಸೋಸಿ ಹಾಲು ತೆಗೆದು ಸೈಡಲ್ಲಿ ಇಟ್ಟಿದ್ದೇನೆ. ನೀವು ಅದನ್ನು ಅರ್ಧ ತೆಂಗಿನಕಾಯಿಯನ್ನು ತೆಗೆದು ಚೆನ್ನಾಗಿ ಗ್ರೈಂಡ್ ಮಾಡಿ ಹಾಲು ತೆಗೆದು ಅದನ್ನು ಸೋಸಿ ಸೈಡಿಗೆ ಇಡಿ. ನಾನು ಕರೆಂಟ್ ಇರಲಿಲ್ಲ, ಅದಕ್ಕೆ ನಾನು ಈ ಥರ ಮಾಡಿದ್ದೇನೆ. ನೀವು ಬೇಕಾದರೆ ಅದನ್ನು ಮಿಕ್ಸಿಗೆ ಜಾರಿಗೆ ಹಾಕಿ ಅದನ್ನು ಹಾಲು ಸೋಸಿ ತೆಗೆಯಬಹುದು. ಮತ್ತು ಇಲ್ಲಿ ನಾನು ಒಂದು ಬಣಲೆಗೆ ಒಂದು ತೆಂಗಿನಕಾಯಿ ತುರಿಯನ್ನು ತೆಗೆದು ಚ ಹಾಕಿ ಅದಕ್ಕೆ ಸ್ವಲ್ಪ ಅರಶಿನ ಹುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಮತ್ತು ಅದನ್ನು ಮಸಾಲೆ ಹಾಕಿದ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಹುಳಿ ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡಿ. ಆಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ. ಈಗ ನಾನು ಎರಡು ಕಟ್ಟು ಮಾಡಿಟ್ಟ ಈರುಳ್ಳಿ ಹಾಕುತ್ತಿದ್ದೇನೆ. ಈಗ ಅದು ಅದನ್ನು ಚೆಂದ ಮಾಡಿ ಫ್ರೈ ಮಾಡಬೇಕಾಯ್ತಾ. ಚೆಂದ ಮಾಡಿ ಫ್ರೈ ಮಾಡಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕದು. ಫ್ರೈ ಆದ ಮೇಲೆ ಒಂದು ಮೂರು ಕಾಯಿ ಮೆಣಸು ಹಾಕುತ್ತಿದ್ದೇನೆ. ಅದನ್ನು ಸ್ವಲ್ಪ ಫ್ರೈ ಮಾಡಿ ಈಗ ಒಂದು ಕಟ್ಟು ಮಾಡಿಟ್ಟ ಟೊಮೆಟೊ ಹಾಕುತ್ತಿದ್ದೇನೆ. ಅದನ್ನು ಚೆನ್ನಾಗಿ ಚಂದವಾಗಿ ಫ್ರೈ ಮಾಡಿ ಆದ ಮೇಲೆ ಈಗ ನಾನು ಚೆನ್ನಾಗಿ ಕ್ಲೀನ್ ಮಾಡಿಟ್ಟ ಎರಡೂವರೆ ಕೆ ಜಿ ಚಿಕನ್ನನ್ನು ಈಗ ಹಾಕುತ್ತಿದ್ದೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುತ್ತಿದ್ದೇನೆ. ನಾನು ಇಲ್ಲಿ ಒಂದು ಹಿಡಿಯಷ್ಟು ಹಾಕುತ್ತಿದ್ದೇನೆ.
ಸ್ವಲ್ಪ ಅರಶಿನ ಹಾಕುತ್ತಿದ್ದೇನೆ. ಅದನ್ನು ಆಮೇಲೆ ಅದಕ್ಕೆ ನಾನು ಇಲ್ಲಿ ತೆಂಗಿನಕಾಯಿಯ ಹಾಲನ್ನು ಹಾಕುತ್ತಿದ್ದೇನೆ. ಅದು ತುಂಬಾ ಟೇಸ್ಟ್ ಕೊಡುತ್ತೆ. ಅದಕ್ಕೆ ನಾನು ಗ್ರೈಂಡ್ ಮಾಡಿದ ಮಸಾಲ ಹಾಕುತ್ತಿದ್ದೇನೆ. ಈಗ ಒಗ್ಗರಣೆಗೆ ರೆಡಿ ಮಾಡ್ತಿದ್ದೇನೆ. ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ನಾಲ್ಕು ಐದು ಎಸಳು ಬೆಳ್ಳುಳ್ಳಿ, ಕರಿಬೇವು ಹಾಕ್ತಿದ್ದೇನೆ. ಈಗ ಒಗ್ಗರಣೆಯನ್ನು ಚೆನ್ನಾಗಿ ಫ್ರೈ ಮಾಡೋಣ. ಫ್ರೈ ಆದ ಮೇಲೆ ಕುದಿಯುತ್ತಿದ್ದ ಕೋಳಿ ಸಾಂಬಾರಿಗೆ ಅದನ್ನು ಹಾಕೋಣ. ಅಂಗಡಿಯಿಂದ ಕೋರಿ ರೊಟ್ಟಿ ತರಿಸಿದ್ದೇನೆ. ಮಂಗಳೂರು ಸ್ಪೆಷಲ್ ಗೊತ್ತಲ್ಲ ಕೋರಿ ರೊಟ್ಟಿ. ಈಗ ಕೋಳಿ ಸಾಂಬಾರು ರೆಡಿಯಾಗಿದೆ. ಕೋರಿ ರೊಟ್ಟಿಗೆ ಹಾಕುವುದು, ತಿನ್ನುವುದು. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Okay, bye, see you.